ಆ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ ಇವತ್ತು ನನ್ನ ಬ್ಲಾಗ್ ಒಳಗೆ ಏನು ಏನೇನು ತೋರಿಸ್ನಪ್ಪ ಅಂತಂದ್ರೆ, ಮುಂಜಾನೆ ಎದ್ಗಟ್ಲೆ ಎಮ್ಮೆ ಕೆಲಸ ಎಲ್ಲ ಮಾಡ್ಕೊಂಡು ಹಾಲು ಹಾಲು ಕಾಸ್ಕೊಂಡು ಹಾಲು ಕುಡಿಬೇಕಂತಂದೆ. ಹಾಲು ಹಾಲು ಒಂದು ಒಂದು ಲೀಟ್ರ್ನಾಗ ಅರ್ಧ ಲೀಟ್ರ್ ಹಾಕ್ಯಂಡು ಕುಡಿದು ಗ್ಯಾಸ್ ಚಾಲೂ ಮಾಡಿದ್ನೆ. ಹಾಲು ಕಾದು ಇದ್ರೊಳಗೆಲ್ಲ ಎರ್ವಿ ಬಿದ್ದುಬಿಟ್ಟಿರ್ತಾವೆ. ಬೂಸ್ಟ್ ಹಾಕ್ಯಂದೆ, ಬೂಸ್ಟ್ ಹಾಕ್ಯಂದು ಹಾಲು ಕುಡಿಬೇಕಂತ ಬಂದೆ. ನೋಡ್ರಿ, ಹಾಲು ಉಕ್ಕ ಕುಂತಿದ್ದು ಬಂದ್ ಮಾಡಿದ್ನೆ. ಈ ಬಿಸ್ಕೆಟ್ ಒಳಗೆ ಏಳು ಗ್ರಾಮ್ ಪ್ರೋಟೀನ್ ಇರ್ತೈತಿ. ಇದು ಹಾಲು ಹಾರವಲ್ವು ಜಲ್ದಿ, ಅದಕ್ಕೆ ಗಂಗಳದಾಗ ಹಾಕ್ಯಂಡು ಹಾಲು ಕುಡಿದೆ. ನಮ್ಮ ನಾಯಿಗೆ ಒಂದು ಸ್ವಲ್ಪ ಬಿಸ್ಕೆಟ್ ಹಾಕಿದ್ನಿ. ನಮ್ಮ ಮನೆಗೆ ಎಂಡಿ ಕಸ ಬಳೆ ಅಂತಂದ್ರು, ಎಂಡಿ ಕಸ ಬಳ್ಯಾಕೆ ಬಂದೆ. ನೋಡ್ರಿ, ಎಲ್ಲ ಎಣ್ಣೆ ಕಸ ಬಳಿದ್ನೆ. ಎಂಡಿ ಕಸ ಎಲ್ಲ ಬಳ್ದಾದ್ಮ್ಯಾಗ ಅಲ್ಲಿ ಮ್ಯಾಗ ಅವು ತೂತು ಕಾಣಕುಂತಿದ್ವು, ಅವು ತೂತು ಮುಚ್ಚುವ ಅಂತಂದ್ರೆ ನಮ್ಮ ಮನ್ಯಾಗ. ಮುಚ್ಚಾಕಂತ ಹೋದ್ನೆ. ಅವು ಹಿಂಗತೆ ಆಗಿದ್ದು ನೋಡ್ರಿ, ಅವು ಮುಚ್ಬೇಕು ಇವನ್ನೆಲ್ಲ, ಇಲ್ಲಾಂದ್ರೆ ಚುಕ್ಕಾಡಿ ಹೋಕ್ಕಂತಾವ, ದನಕ್ಕೆ ಚುಕ್ಕಾಡಿ ಕಡಿತಾವು. ಎಲ್ಲ ಮುಚ್ಚಿದ್ಮ್ಯಾಗ ಹಿಂಗತೆ ಕಾಣಕುಂತೈತಿ ನೋಡ್ರಿ ಇದು. ಮುಚ್ಚಿದ್ಮ್ಯಾಗ ಸ್ವಲ್ಪ ಜಿಮ್ ಮಾಡಮಂತ ಬಂದೆ. ಜಿಮ್ ಮಾಡಿದ್ಮ್ಯಾಕ ನಾನು ಇಲ್ಲಿ ಸ್ವಲ್ಪ ನನ್ನ ವೀಡಿಯೋದಾಗ ಸ್ವಲ್ಪ ಸಪೋರ್ಟ್ ಮಾಡಿರಿ. ಇದಕ್ಕೇನಿಲ್ಲ ಅಂದ್ರೆ ನೂರು ನೂರು ಲೈಕ್ ಕಂಪ್ಲೀಟ್ ಮಾಡಿರಿ ಸಾಕು. ಇಷ್ಟ ಸ್ವಲ್ಪ ಸ್ವಲ್ಪ ಮಾಡ್ಕ್ಯಂತ ಹೋಮ್ ದಿನ.